ರಾಧಾಕೃಷ್ಣ ಅಡಿಗರ್ ಸರ್ಗೆ. ಸೊ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. P Prasanna Kumar sir, Special Public Prosecutor, National Investigation Agency, Central Bureau of Investigation, the face of law, ನ್ಯಾಯ ದೇವತೆಯ ಪ್ರತಿರೂಪ, ಸತ್ಯ ನ್ಯಾಯ ಅನ್ನೋ ನ್ಯಾಯ ದೇವತೆಯ ಎರಡು ಕಣ್ಣುಗಳು ನಮ್ಮ ಪ್ರಸನ್ನ ಕುಮಾರ್ ಸರ್. ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಇನ್ನು ಉಪೇಂದ್ರ ಸರ್ ಬಗ್ಗೆ ಹೇಳಬೇಕು ಅಂತಂದ್ರೆ ನಾವೆಷ್ಟೇ ಹೇಳಿದ್ರು ಏನೇ ಮಾಡಿದ್ರು that's just a scratch. Uppi sir ಬಗ್ಗೆ ಹೇಳಬೇಕು ಅಂತಂದ್ರೆ ದೇಶದ ಮೂಲೆ ಮೂಲೆಲೂ ವಿದೇಶದ ಮೂಲೆ ಮೂಲೆಲೂ ಮಾತಾಡ್ತಾರೆ. He's a top notch director. ಡೈರೆಕ್ಟರ್ಸ್ಗಳಿಗೆ he is the inspiration. He is the alpha A alphabet for all the directors. ನೀವು ಯಾವುದೇ ಮೂಲೆಗೆ ಹೋದ್ರು ಉಪೇಂದ್ರ ಸರ್ ಬಗ್ಗೆ ಪ್ರತಿಯೊಬ್ರು ಮಾತಾಡ್ತಾರೆ. We love you Uppi sir. ದಯವಿಟ್ಟು ಕೂತ್ಕೋಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಅಣ್ಣ, ಮುಂದ್ಗಡೆ ಕ್ಯಾಮ್ರಾಗಳೆಲ್ಲ.
ವೆಲ್, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ರಾಧಾಕೃಷ್ಣ ಅಡಿಗರು ಸರ್, ದಯವಿಟ್ಟು ಒಂದೆರಡು ಮಾತು ಹೇಳಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ. ಮೈಕನ್ನ ಕೊಡಿ.
ಎಲ್ಲರಿಗೂ ನನ್ನ ನಮಸ್ಕಾರ. ಸ್ಟೇಜ್ ಮೇಲೆ ಕೂತಿರೋಂಥ ಹಿರಿಯ ನಟರು ಹಾಗೂ ನನ್ನ ಆಪ್ತ ಮಿತ್ರರಾಗಿರುವಂಥ ಅವ್ರಿಗೂ ಸ್ವಾಗತ ಕೋರ್ತಿದ್ದೀನಿ. ನನಗೆ ಈ ಸ್ಟೇಜ್ ಮೇಲೆ ಕರೆದಿರೋದಕ್ಕೆ ಏನಕ್ಕೆ ಅನ್ನೋದೇ ರೀಸನ್ ಗೊತ್ತಿಲ್ಲ. ನಾನು ಒಬ್ಬ ಭಕ್ತನಾಗಿ ತಿರುಪತಿಗೆ ಹೋಗ್ತಿದ್ದೀನಿ ವಿನ ಅವರು ಬಂದಾಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ ವಿನ ಅವ್ರು ನನಗೆ ಇಲ್ಲಿ ಕರೆದು ಸನ್ಮಾನ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರ ಪ್ರೀತಿಗೆ ನಾನು ಪಾತ್ರರಾಗಿದ್ದೇನೆ. ಸಿನಿಮಾ ಅನ್ನೋದನ್ನು ನಾನು ಚಿಕ್ಕ ವಯಸ್ಸಿಂದನೂ ತುಂಬ ನೋಡಿರಲಿಲ್ಲ. ಬಟ್ ರವಿ ಶ್ರೀವತ್ಸ ಅವರು ನನಗೊಂದು ಎರಡು ಪಿಕ್ಚರಲ್ಲಿ ಆ್ಯಕ್ಟಿಂಗ್ ಮಾಡೋಕ್ಕೆ ಅವಕಾಶ ಕೊಟ್ಟರು. ಅಲ್ಲಿಂದ ನನಗೂ ಸ್ವಲ್ಪ ಚಿತ್ರಕ್ಕೆ ನಂಟು ಬೆಳೆದಿದೆ. ಈ ಪಿಕ್ಚರಲ್ಲಿ ನನಗೆ ಮಾಡೋಕ್ಕೆ ಅವಕಾಶ ಇದ್ದಿತ್ತು, ಬಟ್ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಹೀಗೆ ಅವ್ರಿಗೆ ನನ್ನ ನೆಂಟಸ್ತೆ ಭಾಳ ದಿವಸದಿಂದ ಇದೆ. ಪ್ರತಿಯೊಂದು ಹೆಜ್ಜೆನಲ್ಲೂ ಅವರು ನನ್ನನ್ನು ಯಾವಾಗಲೂ ಗೌರವಿಸ್ತಾ ಇದ್ದಾರೆ. ಅವರ ಗೌರವಕ್ಕೆ ನಾನು ಯಾವಾಗಲೂ ಪಾತ್ರನಾಗಿದ್ದೇನೆ. ಈಗ ಡೆಡ್ಲಿ ಸೋಮ 3ನಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಅವರೇ ಮಾಡಿರುವಂಥದ್ದು ಪಿಕ್ಚರು. ಕರೆದಿದ್ರು, ಹೋಗಲಿಲ್ಲ ಅಷ್ಟೇ, ಮಾಡಿಲ್ಲ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
Thank you, thank you so much sir. Prasanna Kumar sir ಬಗ್ಗೆ ನಾನು ಆಗಲೇ ಒಂದು ಮಾತು ಹೇಳ್ತೀನಿ ಅಂತ ಹೇಳಿದ್ದೆ. ಈಗ ಕಳೆದ 4 ವರ್ಷದ ಹಿಂದೆ ನಾವು ಪುಟ್ ಪುಟ್ಟದಾಗಿ ಮನೆಯನ್ನು ಹುಡುಕೊಂಡು ಈ ಮನೆಯಿಂದ ಆ ಮನೆಗೆ, ಆ ಮನೆಯಿಂದ ಈ ಮನೆಗೆ ಅಂತ ಹೋಗ್ತೀವಿ. ಸಾರ್ದು ಒಂದು ಅತಿ ದೊಡ್ಡ ಬಿಲ್ಡಿಂಗ್ ಒಂದಿದೆ. ಅಲ್ಲಿ ಒಂದು 4 ಫ್ಲೋರ್ನ ಒಂದೊಂದು ಫ್ಲೋರಲ್ಲಿ ಒಂದು ಮನೆಯನ್ನ ಕಟ್ಟಿದ್ದಾರೆ. ಸರ್, ನಿಮ್ಮ ಮನೆ ಬಾಡಿಗೆ ಕೊಡ್ತೀರಾ ಅಂತ ಕೇಳಿದೆ. ಹೋಗಿ ಮನೆಯನ್ನ ನೋಡ್ಕೊಂಬನ್ರಿ ಅಂತಂದ್ರು. ಹೋಗಿ ಮನೆಯನ್ನು ನೋಡ್ಕೊಂಬಂದೆ. ತುಂಬಾ ಚಂದ ಇದೆ ಸರ್, ಮನೆಯನ್ನ ಕೊಡ್ತೀರಾ? ಎಷ್ಟು ಜನ ಇದ್ದೀರಾ ರೀ ಅಂತಂದ್ರು. ಸರ್, ನಾನು ಒಬ್ಬನೇ ಸರ್, ಯಾರೂ ಇಲ್ಲ ನನಗೆ. ರೀ, ಒಬ್ರಿಗೆ ಯಾಕ್ರಿ 2 ಬೆಡ್ರೂಮು ಅಂತಂದ್ರು. ಸರ್, ಒಂದು ರೂಮಲ್ಲಿ ನಾನು ಮಲ್ಕೋತೇನೆ, ಇನ್ನೊಂದು ರೂಮಲ್ಲಿ ನಾನು ಬರ್ಕೊಳ್ಳೋ ಕೆಲಸ ಇರುತ್ತೆ. ಏನು ಕೆಲಸ ಮಾಡ್ತೀರಾ? ಸಿನಿಮಾ. ಸಿನಿಮಾದವ್ರಿಗೆ ನಾನು ಮನೆ ಕೊಡಲ್ಲ ರೀ.
ಸಿನಿಮಾದವ್ರಿಗೆ ನಾನು ಮನೆ ಕೊಡಲ್ಲ ಅಂತಂದ್ರು. ಸರ್ ಪ್ಲೀಸ್ ಸರ್ ಅಂತಂದೆ. ಇಲ್ಲ ಇಲ್ಲ, ನಂಗೆ ಯೋಚನೆ ಮಾಡೋಕ್ಕೆ ಟೈಮ್ ಕೊಡಿ ಅಂತ ಕಳಿಸ್ಕೊಟ್ಬಿಟ್ರು. ತದನಂತರ ಹೋಗಿ ಸ್ವಲ್ಪ ದಿವಸ ಆದಮೇಲೆ ನನ್ನ ಮತ್ತೆ ಅವರ ಮಧ್ಯದಲ್ಲಿ ಯಾರಿದ್ರಲ್ಲ ಅವರು ಕರ್ಕೊಂಡೋಗಿ ಮತ್ತೆ ಮಧ್ಯಸ್ಥಿಕೆ ಮಾಡಿ ಕೂಡ್ಸಿದ್ಮೇಲೆ ಮನೆಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮನೆಯನ್ನ ಕ್ಲೀನಾಗಿ ಇಟ್ಕೊಳ್ಳಿ ಅಂತೆಲ್ಲ ಹೇಳಿದಂತಹ ಪ್ರಸನ್ನ ಸರ್ ಅವರ ಮುಂದೆ ನಾನು ಕಣ್ಣೀರು ಹಾಕಿದ್ದಿದೆ, ಅವ್ರ ಮುಂದೆ ನಾನು ನಕ್ಕಿದ್ದಿದೆ, ಅವ್ರ ಮುಂದೆ ನನ್ನ ಸಂತೋಷಗಳನ್ನ ಹೇಳ್ಕೊಂಡಿದ್ದಿದೆ, ಎಲ್ಲವನ್ನೂ ಹೇಳ್ಕೊಂಡಿದ್ದಿದೆ. ಅಂತ ಪ್ರಸನ್ನ ಕುಮಾರ್ ಸರ್ ಇವತ್ತು ನನ್ನ ಸಿನಿಮಾ, ನಮ್ಮ ಸಿನಿಮಾ ಇದನ್ನು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರಿಂದ ಒಂದೆರಡು ಮಾತುಗಳನ್ನ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತು ರವಿ ಸರ್ ಸಂಬಂಧ ಹೇಗೆ ಅಂತಂದ್ರೆ, ಅವರು ನನ್ನ ಮನೆಗೆ ಅವರು ಅಡುಗೆದಾರ ಬಂದಾಗ ನಾನು ಒಂದು ಹೇಳಿದೆ ಅವ್ರಿಗೆ, ನೀವು ಸಿನಿಮಾನ ಮಾಡಿ ಸಿನಿಮಾ ಗೆದ್ದು ಅದರಿಂದ ಬಂದ ಲಾಭದಲ್ಲಿ ನೀವೇ ಸ್ವತಃ ಮನೆ ಕಟ್ಟಿ
ಆಚೆ ಕಳಿಸ್ತಾ.
ಖಂಡಿತ ಖಂಡಿತ.
ಹೋಗೋವರೆಗೂ ನನ್ನ ಮನೆಯಲ್ಲಿ ನೀವು ಇರಬೇಕು ಅನ್ನೋ ಒಂದು ಬಹಳ ಖುಷಿ. ಯಾಕೆ ಅಂತಂದ್ರೆ ಅವರ ನನ್ನ ನಂಟು ಯಾವ ತರ ಅಂತಂದ್ರೆ, ನನಗೊಂದು ಕೆಲವು ಬೇಸಿಕ್ ಪ್ರಿನ್ಸಿಪಲ್ಸ್ ಇದೆ ಲೈಫಲ್ಲಿ. ಅವರು ಭಾಷಣ ಶುರು ಮಾಡುವಾಗ ಹೇಳಿದ್ರು, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ.
ಹಲೋ,
ನಾನು ಎಷ್ಟು ಅದನ್ನು ಫಾಲೋ ಮಾಡ್ತೀನಿ, ಅವರು ಅದನ್ನ ಅಷ್ಟೇ ಫಾಲೋ ಮಾಡ್ತಾರೆ.
ಹಾಂ, ಬರ್ತಾವ್ನೆ ಬರ್ತಾವ್ನೆ ತಡಿಯಪ್ಪಲ್ಲೇ. ಅಂಬರೀಷ್ ಸ್ಮಾರಕ ಐತಲ್ಲ, ಕಲಾಭವನ ಅಂತ ಐತೆ.
ಹಾಗಾಗಿ ನನ್ನ ಮತ್ತು ಅವರ ನಂಟು ನಿಜವಾಗ್ಲೂ ಒಂದು ಈ ಮಿತ್ರರ ರೀತಿ ಆಗಿದೆ.
VRL office ಹತ್ರ VRL office.
ನಾನು ಇಲ್ಲಿ ನನಗೇನು ಸಿನಿಮಾ ಬಗ್ಗೆ ಹೆಚ್ಚು ಗೊತ್ತಿಲ್ಲ, ಈ ಕಾರ್ಯಕ್ರಮ ನಾನು ಯಾಕೆ ಕರೀತೀರಿ, ನಾನು ಪ್ರೇಕ್ಷಕನಾಗಷ್ಟೇ ಬರ್ತೀನಿ ಅಂತಂದೆ.
ನಾವು ಒಳಗೆ ಬರ್ಬೇಕು ಹಂಗೆ. ಒಳಗೆ ಬಂದರೆ ಕಲಾಭವನ ಅಂತ, ಅಂಬರೀಷ್ ಕಲಾಭವನ ಅಂತ.
ಇಲ್ಲ, ದಯವಿಟ್ಟು ನನಗೆ ಬಂದು ಆಶೀರ್ವಾದ ಮಾಡಿ ಅಂತಂದ್ರು. ಈ ಸಿನಿಮಾದ ನಾನು ಹೇಳ್ತಿದ್ದೆ ಈ ಸಾಹೇಬ್ರಿಗೆ, ನಿಜವಾಗ್ಲೂ ಮೈ ಜುಮ್ ಎನಿಸೋ ತರ ಇದೆ.
ಹುಡುಗರು ಕಳ್ಸವ್ನೆ ನೋಡಪ್ಪ, ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ಬಿಟ್ಟು ಬಾ.
ಸೋನು ಮೇಡಮ್ ಅವ್ರು ಈ ರೀತಿ ಆಕ್ಟಿಂಗ್ ಮಾಡ್ತಾರೆ ಅಂತ ನಿಜವಾಗ್ಲೂ ಇಲ್ಲಿ ನೋಡಿದಾಗೆ ನನಗೂ ಗೊತ್ತಾಗಿತ್ತು. ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ನಾನು ನಿಮ್ಗೆ ಏನ್ 3-4 ವರ್ಷದಿಂದ ಹೇಳಿದ್ದೆ, ಈ ಸಿನಿಮಾ ಸಾಗಿ ಈ ಸಿನಿಮಾದಲ್ಲೇ ನೀವು ನಿಜವಾಗ್ಲೂ ಒಂದು ದೊಡ್ಡ ಮನೆಯನ್ನ ಕಟ್ಟಿ ನೀವು ಮನೆ ಗೃಹ ಪ್ರವೇಶಕ್ಕೆ ನಾನು ಕರಿಬೇಕು ಅಂತ ನನ್ನ ಆಸೆ ಇದೆ.
ಮಾತಾಡೋಕ್ಕಾಗಲ್ಲ ಬೇಡ ಅವರು.
ಈ ಸಿನಿಮಾ ಮಾಧ್ಯಮ ಎಷ್ಟು ನಮ್ಮ ಮೇಲೆ ಪರಿಣಾಮ ಬೀರುತ್ತೆ ಜನಸಾಮಾನ್ಯರ ಮೇಲೆ ಅಂತಂದ್ರೆ, ನೋಡಿ, ನನಗೆ ವಿಷ್ಣುವರ್ಧನ್ ಸಾಹೇಬ್ರು ಬಹಳ ನನ್ನ ಫೇವ್ರೇಟ್ ಆಕ್ಟರು, ಉಪೇಂದ್ರ ಸರ್, ಅಂಬರೀಶ್ ಅವರು ಎಲ್ಲ ನಂಗೆ ಬಹಳ ಫೇವ್ರೇಟ್ ಆಕ್ಟರ್. ಅದಕ್ಕೆ ನಾನು ಚಿಕ್ಕ ವಯಸ್ಸಿನಲ್ಲಿ ನನಗೆ 1979 ಹುಟ್ಟಿದ್ದ ಅಲ್ಲಿಂದ ಒಂದು 10 ವರ್ಷಗಳು, ಅಂದ್ರೆ ಒಂದು 5ನೇ ಕ್ಲಾಸ್ ಆಗುವ ಸಮಯದಲ್ಲಿ ನನಗೆ ಅತ್ಯಂತ ಪ್ರಭಾವ ಬೀರಿದ ಸಿನಿಮಾಗಳು ಅಂದ್ರೆ ಮಯೂರ,
Super,
ಅದಾದ ನಂತರ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಬಹಳ ಸಂಪತ್ತಿಗೆ ಸವಾಲ್. ನೋಡಿ, ನಾನು ಹುಟ್ಟಿದ್ದು 79ನೇ ಇಸ್ವಿಲಿ, ಆ ಸಿನಿಮಾ ಬಂದಿದ್ದು 76 ಮತ್ತು 74ನೇ ಇಸ್ವಿನಲ್ಲಿ. ನೀವು ಇವತ್ತು ಮಾಡೋ ಸಿನಿಮಾ ಅವತ್ತಿಗಷ್ಟೇ ಪ್ರಸ್ತುತ ಅಲ್ಲ, ಇನ್ನು ಹತ್ತಾರು ವರ್ಷಗಳಲ್ಲಿ ಬರೋ ಮುಂದಿನ ಪೀಳಿಗೆಗಳು ಕೂಡ ನೋಡ್ತಾರೆ. ಅದು ನಮ್ಮ ಮೇಲೆ ಬಹಳ ಪ್ರಭಾವ ಬೀರುತ್ತೆ. ಆದ್ರಿಂದ ನೀವು ಮಾಡಿರೋ ಸಿನಿಮಾ ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ನೈಜ ಕಥೆಯನ್ನು ನೀವು ಆಧರಿಸಿ ಮಾಡಿದ್ದೀರಿ. ಒಳ್ಳೇದಾಗ್ಲಿ ಇದಕ್ಕೆ. ನೀವು ಜನಗಳನ್ನ ಇನ್ನೂ ಇನ್ಸ್ಪೈರ್ ಮಾಡ್ತ ಅಂತ ನಾನು wish you best of luck.
thank you, thank you sir. ಖಂಡಿತವಾಗ್ಲೂ ಎಲ್ಲೋ ಒಂದ್ ಕಡೆ ನಾನು ರಿವೈಸಿಂಗ್ ಕಮಿಟಿಗೂ ಹೋಗ್ತೀನಿ ಅನ್ನೋ ಒಂದು ಧೈರ್ಯ ಏನಾದರೂ ಮಾಡಿದ್ರೆ ಅದು ನನ್ನ ಹಿಂದೆ ಇರುವಂತಹ ಪ್ರಸನ್ನ ಸರ್ ಅವರ ಆಶೀರ್ವಾದ. ಯಾವುದೇ ಕಾರಣಕ್ಕೂ ನೀನು ಚೆನ್ನಾಗಿ ಸಿನಿಮಾ ಮಾಡಿದ್ರೆ, ಆ ಸಿನಿಮಾದಲ್ಲಿ ಏನಾದರೂ ವಸ್ತುಸ್ಥಿತಿ ಅದು ಇದು ಎಲ್ಲ ಇತ್ತು ಅಂತಂದ್ರೆ ಯಾಕೆ ಹೆದರ್ತೀಯ? ಅಲ್ಲೇ ನಾನು ಕಣ್ಣಲ್ಲಿ ನೀರು ಹಾಕಿದ್ದು. ಎಲ್ಲವನ್ನು ಮಾಡ್ಕೊಂಡ್ ಬಂದಿದ್ದೀನಿ, ಅಲ್ಲಿ ಬರುತ್ತೆ, ಆ ಭಾಷೆಯಲ್ಲಿ ಬರುತ್ತೆ, ಈ ಭಾಷೆಯಲ್ಲಿ ಬರುತ್ತೆ, ಆದ್ರೆ ನಾನು ಮಾಡಿದಾಗ ಹೋರಾಟ ಮಾಡೋಣ ಬಾ, ನಿನ್ನ ಜೊತೆ ನಾನಿದ್ದೀನಿ ಎಂದಂತಹ ಪ್ರಸನ್ನ ಸರ್ಗೆ ನಾನು ಇಲ್ಲಿಂದನೇ ಅವರ ಪಾದಗಳಿಗೆ ಎರಗ್ತಾ ಇದ್ದೇನೆ. Thank you so much Prasanna sir. Uppi sir ಬಗ್ಗೆ ನಾನು ಏನು ಕೇಳ್ಕೊಳ್ಳಿ ಗುರುಗಳೇ, ಒಂದು ಮಾತು ಆಡಿ ಚೆನ್ನಾಗಿರಪ್ಪ ಅಂತ ಹೇಳ್ಬಿಟ್ರೆ ನಮ್ಮ ಇಡೀ ಚಿತ್ರತಂಡ ನಾವು ಗೆದ್ದು ಬಿಡ್ತೀವಿ ಉಪ್ಪಿ.
ಅವ್ರಿಲ್ಲದೆ ಈಗ ಒಂದು ಸ್ವಲ್ಪ ಸಮಾಧಾನ, ಒಂದು ಬ್ಯಾಟ್ರಿ ಪಕ್ಕದಲ್ಲಿದ್ದಾಗ ಒಂದೆಲ್ಲೋ ಒಂದು ಚಾರ್ಜ್ ಆಗುತ್ತಲ್ಲ ಆ ಥರ. ಏನಂದ್ರೆ ಸರ್ ತಾವು ಕೂತ್ಕೊಳ್ಳಿ ಸರ್, ತಾವು ಕೂತ್ಕೊಳ್ಳಿ, ತಾವು ಕೂತ್ಕೊಳ್ಳಿ. ಇಲ್ಲ ಇಲ್ಲ ಸರ್, ಎಲ್ಲಿಂದ ಸ್ಟಾರ್ಟ್ ಮಾಡೋದು ಗೊತ್ತಾಗ್ತಿಲ್ಲ. ಈ ಮಹಾನುಭಾವರುಗಳ ಬಗ್ಗೆ ಮಾತಾಡಬೇಕು ಅಂದ್ರೆ, ನಾವೊಂದು ಸ್ಕೂಲಿಂದ, ಕಾಶಿ ಸಾರಿ ಸ್ಕೂಲಿಂದ ಬಂದಾಗ ಒಂದೆಲ್ಲೋ ಒಂದು ಕೇಳಿಸ್ತಾ ಇತ್ತು, ಇನ್ನೊಂದು ಸ್ಕೂಲ್ ಇದೆ ಅಲ್ಲಿ, ಬಹಳ ಪವರ್ಫುಲ್ ಸ್ಕೂಲ್ ಅಂತ, KV Raju ಅವ್ರ ಸ್ಕೂಲು. ನಮ್ಗೆ ಯಾವ ಲೆವೆಲ್ಗೆ ಫೀಡ್ಬ್ಯಾಕ್ ಆಗಿತ್ತು ಅಂದ್ರೆ, ಅಲ್ಲಿರೋ ಬ್ಯಾಟ್ರಿಗಳು ಸಾಮಾನ್ಯ ಬ್ಯಾಟ್ರಿಗಳಲ್ಲ ಅವು, ಹತ್ರ ಹೋದ್ರೆ ಕರೆಂಟ್ ಹೊಡಿತದೆ, ಆ ಲೆವೆಲ್ ಪವರ್ ಇರೋ ಬ್ಯಾಟ್ರಿಗಳು ಅಂತ. ಆಮೇಲೆ ಇವ್ರನ್ನೆಲ್ಲ ಮೀಟ್ ಮಾಡೋ ಒಂದು ಅವಕಾಶ ಸಿಕ್ತು. ಅವಾಗ ನಿಜವಾಗ್ಲೂ ನಿಮ್ಮ ಬಗ್ಗೆ ನಾನು ಇರೋ ವಿಷಯ ಹೇಳ್ತಾ ಇದ್ದೀನಿ. ಏನಂದ್ರೆ ಅದೇನೋ ಹೇಳ್ತಾರಲ್ಲ, ಏನೋ ಕೆಲವು ನದಿಗಳು ತುಂಬಿ ಹರಿತವೆ, ಅವಕ್ಕೇನಂದ್ರೆ ಅಣೆಕಟ್ಟು ಕಟ್ಟಿಲ್ಲ ಅಂದ್ರೆ ಕಂಟ್ರೋಲೇ ಸಿಗಲ್ಲ, ಆ ಥರ ನೀವುಗಳು ಆ್ಯಕ್ಚುಲಿ. ರವಿ ಶ್ರೀವತ್ಸ ಅವರು ಅದೇ ಥರ ತುಂಬ ಎಮೋಷನಲ್ಲು, ಅದೇ ಥರ ಅವ್ರ ಸಿನಿಮಾಗಳು ಇರುತ್ತೆ. ನೋಡಿದ್ರಲ್ಲ ಸಿನಿಮಾ, ನಿಮಗೆ ಅನ್ಸಿರ್ಬೇಕು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಯಾವಾಗಲೂ ದೇವರು ಸಿಕ್ಕಾಪಟ್ಟೆ ಬ್ಯಾಟ್ರಿ ಪವರ್ ಕೊಟ್ಟರು ಸಿಕ್ಕಾಪಟ್ಟೆ ಕಷ್ಟ ಕೊಡ್ತಾನಂತೆ. ಮಾಮೂಲಿ ಅವ್ರಿಗೆ ಅಷ್ಟು ಕಷ್ಟ ಕೊಡಲ್ಲ, ಅರ್ಥ ಆಯ್ತಾ? ಆಮೇಲೆ ನೋಡಿ, ಅಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿರೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಆ ಒಂದೊಂದು ಮೇಕಪ್ ಇರ್ಬೋದು, ಆರ್ಟಿಸ್ಟ್ಗಳು ಮಾಡಿರೋ ಒಂದು ಪರ್ಫಾರ್ಮೆನ್ಸ್ ಇರ್ಬೋದು, ಶಾರ್ಟ್ಸ್ ಇರ್ಬೋದು, ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ಅಷ್ಟು ಕಷ್ಟಪಟ್ಟಿದ್ದೀರಾ. ಮಾಸ್ಟ್ರು ಕಷ್ಟಪಟ್ಟರೆ ನಂಗೆ 18 ಜ್ಯೂಸ್ ಕುಡ್ರ ಮೇಲೆ ಅವ್ರು ಕಷ್ಟಪಟ್ಟಿದ್ರು ಅನ್ಸಲ್ಲ, ಕಷ್ಟ ಕೊಟ್ಟಿರ್ತಾರೆ ಅವರು ಅಲ್ಲ, ಆದ್ರೂ ಅವ್ರು ಕಷ್ಟ ಪಡ್ತಾರೆ, ಅವ್ರು ಇಷ್ಟಪಟ್ಟು ಮಾಡ್ತಾರೆ, ಅದು ಖುಷಿ. ಸೊ ಎಲ್ಲ ಕಲಾವಿದರು ತುಂಬಾ ಅದ್ಭುತವಾಗಿ ಮಾಡಿದ್ದೀರಾ. ಓ ಸೆನ್ಸಾರ್ ನನ್ನ ಫಸ್ಟ್ ಸಿನಿಮಾ ಹೇಗೂ ಕೂಡ ಆಫೀಸರ್ ಬಂದು ನೋಡ್ಬಿಟ್ಟು this film is unfit for release ಅಂತ ಹೊರಟೋಗಿದ್ರು. ಕಟಿಂಗ್ ಹೇಳೋದ್ ಬಿಡಿ, ಈ ಫಿಲಮ್ ರಿಲೀಸೇ ಮಾಡಬಾರ್ದು ಅಂತ. ಅದೇ ಥರ ಬಿ ಸರೋಜಮ್ಮ ಅವರ ಇದರಿಂದ ಕಾಂಟ್ರಾಸ್ಟ್ ಒಪಿನಿಯನ್ ಕೊಟ್ಟು, ಏನ್ರಿ ಸಿನಿಮಾ ಇದು, ಇದು ಬರ್ಬೇಕ್ರಿ ಹೊರಗಡೆ, ಒಂದು ಕಟ್ ಕೊಡಲ್ಲ ಅಂತ ಫಿಲಮ್ ರಿಲೀಸ್ ಮಾಡಿಸಿದ್ರು. ಸೆನ್ಸಾರ್ ಪ್ರಾಬ್ಲಮ್ ಆಗಿರೋದು ಒಂಥರ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಇದ್ದಂಗೆ. ಏನ್ ಹೇಳಿ, ಅದು ಗೊತ್ತಿಲ್ಲದೆ ಒಂದೇನೋ ಪವರ್ ಕೊಡುತ್ತೆ. ಒಳ್ಳೇದು ಆಫೀಸರ್ ಮಾಡಿರೋದು, ಆಫೀಸರ್ಗೆ thanks ಹೇಳ್ತೀನಿ. ಇದೇ ಥರ ಈ ಥರ ಅದ್ಭುತವಾಗಿ ಮಾಡಿರೋ ಸಿನಿಮಾಗಳು ಸ್ವಲ್ಪ ನಿಮ್ಮ ಕಡೆಯಿಂದ ಒಂದು ಪಬ್ಲಿಸಿಟಿ ಆಗಲಿ, ಅದಕ್ಕೆ ನಿಮ್ಮನ್ನು ರಿವೈಸಿಂಗ್ ಕಮಿಟಿಗೆ ಕಳಿಸಿರೋದು. ಬಟ್ ರಿವೈಸಿಂಗ್ ಕಮಿಟಿಲಿ ಈ ಫಿಲಮ್ನ ಇಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅನ್ನೋದೇ ದೊಡ್ಡ ವಿಷಯ. ಯಾಕಂದ್ರೆ ನಿಮ್ಮ ಶಾರ್ಟ್ಸ್ಗಳು ನೋಡಿದ್ರೆ, ಯಾರೋ ಮಾಸ್ಟರ್ ಹೇಳಿದ್ದ, ಫಸ್ಟ್ ಹೇಳಿದ್ರಂತವ್ರು, ಸರ್ ನಿಮ್ಮ ಸೆನ್ಸಾರ್ ಇದಾಗುತ್ತೆ ಅಂತ. ಬಟ್ ನಿಜವಾಗ್ಲೂ ರಿಯಲಿಸ್ಟಾಗಿ ತೆಗೆದಿದ್ದೀರಾ, ಅವ್ರಿಗೂ ನಿಮ್ಮ ಕಷ್ಟ ಅರ್ಥ ಆಗಿದೆ, ಆಮೇಲೆ ನಿಮ್ಮ ಎಮೋಷನ್ ಅರ್ಥ ಆಗಿದೆ. ಯಾಕಂದ್ರೆ ನೀವೆಲ್ಲ ನಿಮ್ಮ ಸಿನಿಮಾಗಳೆಲ್ಲ ನೋಡ್ಕೊಂಡೇ ಬಂದಿರ್ತಾರೆ ಅವರು ಕೂಡ. ನಿಮ್ಮ ಡೈಲಾಗ್ಸ್ಗಳು ಕೇಳಂಗೇ ಇಲ್ಲ. ತುಂಬಾ ಅದ್ಭುತವಾಗಿ ಮಾಡಿದ್ದೀರಾ. ಖಂಡಿತ ಸಿನಿಮಾ ಆ ಪಾಸಿಟಿವ್ ವೈಬ್ರೇಷನ್ ಕಾಣಿಸ್ತಾ ಇದೆ, ಖಂಡಿತ ಒಳ್ಳೇದಾಗುತ್ತೆ. ಸೆನ್ಸಾರ್ ಪ್ರಾಬ್ಲಮ್ ಆಗಿರೋ ಎಲ್ಲ ಸಿನಿಮಾ ಸೂಪರ್ ಹಿಟ್ ಆಗಿದೆ. ಸೊ ರಿವೈಸಿಂಗ್ ಕಮಿಟಿಗೆ ಹೋಗಿರೋದ್ರಿಂದ 100% ಸೂಪರ್ ಹಿಟ್ ಆಗುತ್ತೆ, ಕಾಣಿಸ್ತಾ ಇದೆ. ಇದು ತುಂಬಾ ಅದ್ಭುತವಾದಂಥ ಒಂದು ಪ್ರಯತ್ನ. ಒಳ್ಳೇದಾಗ್ಲಿ. ನೀವೆಲ್ಲ ಕಷ್ಟಪಟ್ಟು, ಪ್ರತಿಯೊಬ್ಬರು ಕಷ್ಟಪಡ್ತಾರೆ ಪಾಪ. ನೀವು ಇಷ್ಟೆಲ್ಲ ಪಟ್ಟಿದ್ದೀರ ಅಂತ ಯಾರಿಗೂ ಗೊತ್ತಿಲ್ಲ, ನೀವು ಹೇಳ್ಬೇಕು ಗೊತ್ತಾಗುತ್ತೆ ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ ಅದು ಗೊತ್ತಾಗುತ್ತೆ ಜನಸಾಮಾನ್ಯರಿಗೆ. ಖಂಡಿತ ಸಿನಿಮಾ ಸೂಪರ್ ಡೂಪರ್ ಹಿಟ್ ಮಾಡ್ತಾರೆ. ಆದಷ್ಟು ಬೇಗ ಮನೆ ಕಟ್ಟಿ ಗೃಹ ಪ್ರವೇಶ ಕರೆದು ಇನ್ನೊಂದು ಸಿನಿಮಾ ಮಾಡಿ. Thank you, thank you, thank you, thank you very much.
Umesh sir ಬನ್ನಿ. K Manju sir, K Manju sir ಬನ್ನಿ. ಹೋಗಿ ಬನ್ನಿ, ಬನ್ನಿ ಅಮ್ಮ. ಅಮ್ಮ, ನನ್ನ ಗುರುಗಳಾದಂತಹ ಕೆ.ವಿ. ರಾಜು ಅವರ ಶ್ರೀಮತಿಯವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅಮ್ಮ ದಯವಿಟ್ಟು ಬನ್ನಿ ಅಮ್ಮ, ಬನ್ನಿ ಅಮ್ಮ, ಬನ್ನಿ ಅಮ್ಮ, ದಯವಿಟ್ಟು ಬನ್ನಿ ಅಮ್ಮ. Uday sir, Uday sir, Reddy sir, Uday sir, ಅಮ್ಮ ಬನ್ನಿ ಅಮ್ಮ.
Sethu sir, Sethu sir దయచేసి రండి. ಪ್ರವೀಣ್ ಅಪ್ಪ, ಪ್ರವೀಣ್. ಬನ್ನಿ ಬನ್ನಿ ಬನ್ನಿ. ಹೋಗ್ಬಾ. ಮೂರು ಜನ ಚೇರ್ ಸರಿ. ಇನ್ನು ನಮ್ಮ ಸಂಸ್ಥೆಯ ವತಿಯಿಂದ ಮೂರು ಜನ ಅತಿರಥ ಮಹಾರಥರಿಗೆ ಗೌರವ ಅರ್ಪಣೆ.
Jayarama, Jayaram, Shri Harsha films.
ಬನ್ನಿ.
ಬರ್ಬೋದಾ ಹಂಗೆ?